ದೇವೆರೆ ಬೊರುನು ತೆರಿನ ಕುಲೇರದು ತೂಪಿನೆಂಚನ ಪಲ್ದು ಎತೆಟ್ಟು. ಆ ಆ ಆ ಆ ಆ ಆ ದೇವೆರೆ ಬೊರುನು ತೆರಿನ ಕುಲಿರಿಲ್ದು ತೂಪಿನೆಂಚನ ಪಲ್ದು ಎತ್ತಿಟ್ಟು ದೇವೆರೆ ತೂಪಿನೆಲ್ಚನ ಪಲ್ದು ಕೆತ್ತಿಟ್ಟು ಪೋವೆರೆ ದಾಂತಿನ ತಾದಿಯೇ ಆಡಿಂಕ್ ಪೋವೆರೆ ದಾದಿನ ತಾದಿಯೇ ಆಡಿಂಕ್ ಏರುಂಡು ಸತ್ಯೋದ ಬುಳ್ಪೋವ. ದೇವರೇ ಬೋ ದೇವರೇ ಬರುವರ ವರ ಕೊರುವರಾಯ. ಆ ಆ ಆ ಆ ಆ ಆ ದೇವರೇ.
ಇರೇಗ ಕುಸಾಲತೆ ಏಪತುಂಡಲತೆ ದುಮ್ಮದಾಕ್ಲು ಬಂತೇರಿಗೆ ಎಲಿಕ್ ಜುವ ಸಂಕಟ ಅಲ್ಪ ಪುಚ್ಚೆಗ್ ಕುಸಾಲು ಎಂದು ಏನಿನ ಅಂದಪ್ಪ ಯಾನ್ ಮುಳ್ಳು ಮಂಡೆ ಚೋಡು ಸೈತೊಂದುಲ್ಲೆ ಆರು ಮಂಗೆ ಆಟ ಒಂದುಲ್ಲಿ ಪೊಕ್ಕಡೆ ಬೊಕ್ಕ ಎಂಚಿನೇ ಪೊಕ್ಕಡೆಲ ನರಮನೆ ಅದು ಪುಟ್ಟಿಯರ್ನೆ ಬಳ್ಳಿ ಎಂಕ ಬರೋರು ತೂನಗೊಂಡತಿ ಸೀದಾ ಒಯ್ತಾಕದ್ ಪೋಯಿಂತೋಜು
ದಾಯ್ತಿಗ್ ಹೌದಾಣ ಎಂಚಾನ್ಪುಣೆ ಅಂದವ ದಾಯ್ತಾನು ಮರ್ಯ ಅದ ಅಂದ ಮಾರ ಏತೋ ಜನ್ಮ ಕರಿಬುಕ್ಕ ನರಮನಿ ಜನ್ಮ ಅರ್ಪಣ ಗೊತ್ತ ನಿಕ್ ಆ
ಏರ್ ಬನ್ನಿ ಏರ್ ಬನ್ನಿ ಪುಸ್ತಕ ಕೊಡು ಬರೀತನತ್ತ ಏರಲ್ಲ ತೂಯ್ನಾಕ್ಲು ಬೊಕ್ಕ ಎಂಚಿನೊಂದು ಏರೇ ಗೊತ್ತುನ್ನ ಏನಂತೂಲಿ ಕಲ್ಲು ಕೊಟ್ಟಿ ಮೂಲೆ ಕಾಂತಪ್ಪಿ
ಅಂದು ಅವಿಜ್ಜಿ ಆತ ಹ್ಮ್ ರಾಮ ರಾಮ ಐದು ಬುದರ್ ನಿಕ್ಕಿ ಯಾನೆ ತೀರ್ಥ.
ಎನ್ನ ಪುದರ್ ಕಲ್ಲು ಕಲ್ಲು ಕೊಟ್ಟಿ ಮೂಲೆ ಕಾಂತಪ್ಪಿ ಕಲ್ಲು ಕೆಬೆ ಕಲ್ಲು ಹೊಡೆದು ಕೆರುವೇರೆ ಇರ್ಲಿ ಎನ್ನ ಮಾತಾ ಅವಸ್ಥೆ ಕೆಂಡ ಅಂದು ಎನ್ನ ಅವಸ್ಥೆ ಮೀನಿ ಪಂಡಿತು ಸುಖ ಅದ್ದಿ ಬೇರೆ ಬಾರಿ ಅಂಕಲ್ನ ಹಿರಿಯಕ್ಲೆ ಬಾರಿ ಇತ್ತಿನಕ್ಲು ಮಾತ ಆ ಕಂಡಾಟೆ ಎತ್ತನ ಮಾತೆರಡಲ್ಲ ಬುಕ್ಕ ಅಕಲ್ ಮಾತ ಅಕಲ್ ಎಲ್ಲ ಗಾಡಿ ಮಲ್ತು ಪೋತೇರಿ ಬುಕ್ಕ ನಮ್ಮಡದಾಯ್ತುಂಡು ಬೊಕ್ಕ ಈರೆಗ್ ಮ ಈ ನಿಕ್ಲೇನ್ ಮತ್ತೆ ಎಂಚ ಗೊತ್ತುಂಡಿ ನಿಕ್ಲಿನ ಹಿರಿಯಕ್ಲು ಪುಟ್ಟನಗ ಬೋಡೆನೆ ವ್ಯವಸ್ಥೆ ಮಲ್ತದ್ದು ಪುಟ್ಟಾದಿನಿ ಅಂದ ಎನ್ನಂಚತ್ತಿ ಎನ್ನ ಅಮ್ಮೆ ಎನ್ನನ್ನು ಸಾಲ ಮಲ್ತದೆ ಪುಟ್ಟಾದಿನಿ ಅಪ್ಪ ಅಮ್ಮೇರಿ ಅವು ಅಮ್ಮೇರಿ ಲೆಕ್ಕತ್ತಿನ ಅಮ್ಮೇರಿ ಇದ್ದಿನ ಅಮ್ಮಿ ಸಾಲ ಮಲ್ತದೆ ಪುಟ್ಟಾಯಿನತ್ತ
ಹಾ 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 ಅಂದಪ್ಪ. ಹಾ ಹಾ ಆತ ಬುಕ್ಕದಾನೆ ಮೂಲೆಡುಗುಳುದ್ರೆ ಅಂಚ ಹಾ ಹ್ಮ್ ಹಾ ಹೋಗ ಅಮ್ಮೆ ಅಮ್ಮೆರು ಹಾ ಹಾ ಪುಟ್ಟ ಸಾಲ ಅಲ್ಪದೆ ಹೇಗೆ ಅಂಚನ ಹಾ
ಬಯಕೆಗಿ ಬೊಕ್ಕ ಬಯಕೆ ಮಲ್ತನ ಸಾಲನು ಕೊರ್ತು ಯಾ ಜನ ಸೈತಿಂಡು.
ಅಂದಪ್ಪ.
ಆಂಡ ಐನು ಬುಕ್ಕ ಯಾನಿತ್ತೆ ಮಲ್ಲೆ ಕರಿನೋರ್ಸನ ತುಂಬುದೊರ್ಸನ ದನ್ನ ಐಟ್ಲ ಒರ್ಮಣುದು ಬಾಕಿತ್ತು ನಾನು ಸಂದ ಐನು ಬುಕ್ಕ ಬೋಡ ಅಪ್ಪ ಅಪ್ಪಿಗೆ ಬಯಕೆ ಆಡೋಣ ಬೇಲೆ ಅಂದು.
ಬೋಡ ಬಯಕೆ ಅಯ್ಯ. ಹಾ ಓ
ಆಂಡ ಈ ಬುಲೆದ ಗರ್ಗಯತೆ ಮದಿಮೆ ನನ್ಪುನ ಸಾವು ನನಲಾತಜಿ ಒಂಜಿ ಪೊಣ್ಣುಲ್ಲ ಓ ಅತ್ತ ಅವು ಎಡ್ಡೆಡ್ತನ ಬೋಡೇನತ್ತ ಸಂಪತ್ತಿನ ಒಂಜಿ ಬಾರಿ ಗೌಜಿಡಪ್ಪ ನಾವು ಮದಿಮೆ ಎಂಕ್ಲೆ ಕತ್ತ ನಕ್ಲಿಗೆ ಸಾಲ ಮಲ್ತದ ಆಪುಜ ಮುಪ್ಪ ಜನ ಉಳ್ಳಿತ್ತದ ಅವು ಮದಿಮೆ ಅತ್ತ ಅವು ಸಾವು ಅವು ಒಕ್ಕಡೆಲ್ಲ ಅವು ಒಂಚಿತ್ತಿ ಒಂಜಿ ಪೊನ್ನುಲು ಮೂಸು ತಾಂಡ ತೂಪುಜ ಮಾರ್ರೆ ನಾಮಾನು ಅಂದು ಬೇಜಾರಪ್ನಿಯೇ ಪನ್ನಾಗ ಜೀವನ ಬುಕ್ಕ ಕೆಲವೊಂದು ಏರೇನೇ ತೂಲೆ ಬೇರೆ ದೇಬೇರ್ ದಯ ಬೋಡು ದೇಬೇರ್ ದಯ ಬೋಡು ದೇಬೇರ್ ಅನ್ಪುನ ಏರಿ ದೇವೇರೇ
ಚೆಕ್ ಅವ್ರ ಅಡ್ಲ ಒಟ್ಟಿಗೆ ಎಂಚ ಆಪನೆ ಅವ ಎಂಚ. ಹಾ ಅಂದಪ್ಪ. ಓ ಅತ. ಆ ಆ ಆ ಅಂದು. ಆ ಏ ಅಂಚ ಬನಿರ ಅಂದು.
ಅಂಚ ಪನ್ನಿಯರ ಒಂದ್ ಮಂಡ ಅಪ್ಪಗ ದೇವೇರ್ ಮಲ್ಲಾಕ್ಲೆ ಮಾತ್ರೇನಾ ತೂತಾರೇರಿ
ಈ ಭೂಮಿದ ಸೃಷ್ಟಿ ಪೂರ ದೇವೆರಡಿದ ಆತನೆ ಗೊತ್ತ
ಎಂಚಿನ ಸೃಷ್ಟಿ ಬೇರೆ ಈರರ ಕುಳ್ಳುಲೆ ಸೃಷ್ಟಿಲತ್ತಿ ದಾಲತ್ತಿ ಪೊಕ್ಕಡೆಲ್ಲ ಸೃಷ್ಟಿಗೆ ಈ ಭೂಮಿದ ಸೃಷ್ಟಿ ಆತನೇ ಅನ್ಪೇರು ಅಂದ ಸುಳ್ಳ ನಂಕೊತ್ತುಂಡ ದೇವೇರ್ ಪನ್ಪುನ ಇತ್ತುಂಡ ಯಾನ್ ಈತ ನರಕಾರೊಂದುಲ್ಲೆ ಎನ್ನೆದುರು ಹೊರ ಬರ್ದು ಬೈದ್ವಾಡು ಹೊರ ಬ ತಿಕ್ಕೊಡತ್ತ ಉಂಡತ್ತ ಇತ್ತಂಡ ತಿಕ್ಕೊಡ್ಚ ತಿಕ್ಕೊಡ್ಚ ಬೊಕ್ಕ ಪಕ್ಕಡಿ ಪಕ್ಕ ಕಾಲು ಮಾತೊಂದು ಮಾತೆರ ಮಲ್ತು ಬಾಡ್ದಿನಿ.
ಆ ನಿಜ. ಹಾ ಹ್ಮ್ ಹಾ ಅಂಚ ಬರ ತಿಕ್ಕು ಬೇರೆ ಮಾರೆ. ಹಾ ಅಂಚ. ಹ್ಮ್ ಅಂದ. ಹ್ಮ್
ಆ ಅಂದು ಒಂಜಿ ಕಾಸು ಮಲ್ಪೇರೆ ಮಾತ ಮಲ್ತು ಬಾಡುದ್ನೆ ದೇಬೇರುಂಡು ಅವು ಉಂಡು ಉಂದು ಉಂಡು ಏನೊಂದು ಬೇಜಾರು ಅನ್ಪುಣೆ ನಿಜವಾದ ಬ ಎಣ್ಣ ಎಣ್ಣ ಅಂದೆ ನುತ್ತೆ ಈಯೋಡಂತೆ ಕುಜಾಲ್ ಬತ್ತನೆ ಕರಿನೋಡು ಸೊಟ್ಟಲ್ಲ ಮಂಡೇಡು ಕುಜಾಲ್ ಇದ್ದಿಯನ್ನ ಮಂಡೆ ಚೊಡತ್ತಿ ವಾರೋಡು ಮೂಜಿ ದೇವಸ್ಥಾನ ಬೋದು ಕುಜಾಲ್ ಕೊರೊಂದಿತ್ತೆ ನಮ್ಮ ಕುರಿಯರ್ದ ಅದೊಂಡು ಆ ಇನ್ನು ಕೊರ್ಪುನು ಪರಕೆ ಏನ್ ಎಡ್ಡೆ ಓಡು ಎಡ್ಡೆ ಓಡು ಎಡ್ಡೆ ಓಳು ಎಡ್ಡೆ ಐನೆ ದೇವಸ್ಥಾನ ಪೋಂದಿತ್ತೆ ಕರಿನಾರೋಡ್ದು ಕೌಂತಾಯ ಏತ ದೇವಸ್ಥಾನದ ಬೋಪುನೆ ಬೇರೆ ಬುಕ್ಕ ತಾರೈ ಏತಾವು ಯಾನ್ ದೇವಸ್ಥಾನ ಕೊಣದ ಹಾಕನ ಬಜ್ಜೆ ಏತಾವು ಹಾಕೆರತ್ತಿ ಬಜ್ಜೆ ಅಲ್ಪ ಕೊಣಪುನು ಬಚ್ಚಿರ ಬಜ್ಜೆ ದೇಬೇರೆ ದಿಯರೆ ಬುಕ್ಕ ಬಜ್ಜೆ ಹಾಕ್ಯಾರ ಬಜ್ಜೆ ಹಾಕನ ಬಾಟ ತಿರ್ಗದ ಹಾಕುವೆರು ಹಾಕ್ಯಾರ ಕೊರ್ಪುನು ಕೊಣಪುನು ಆಂಡ ದಾಯ್ತ ಪ್ರಯೋಜನ ದಾಳ ಪ್ರಯೋಜನ ಅದ್ದಿ.
ಆತ. ಹ್ಮ್ ಅಂದಪ್ಪ. ಹಾ ಮಂಡೆ ಹೆಚ್ಚಾಡು. ಹ್ಮ್ ಹಾ ಅಂಚ ಆತಿ. ಅಪ್ಪ ದೇವಸ್ಥಾನ ಪೋಪೈ. ಹಾ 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 ಆತ. ಹಾ ಬಜ್ಜೆ ಯಾಕೆ ಗುಣಪ್ಪನ. ಹಾ ಅಂಚ ಅಂದ. ಹತ್ತುವಲ್ಲ ಬಜ್ಜೆ ಇವತ್ತು ದೇವಸ್ಥಾನಕ್ಕೆ ಹಾಕ್ಯಾರ ಗುಣಪ್ಪನ ಪಡಿಜ್ಜ ಇಲ್ಲ ಅಲ್ಲ. ಹಾ ಹಾ ಆತ.
ಆ ಪೋಪುನು ಅಲ್ಪ ಕೈ ಮುಗಿಪುನು ಅಂತ ಗಂಧ ಆಡ್ನು ಚಾತ್ರೋಡು ಒಂದು ಬರ್ಪುನು ಬೇತೆ ಎಂಕದಾಲ ಪ್ರಯೋಜನ ಆತಜಿ.
ಹಾ ಹಾ
ಇನಿ ಐಕತ್ತೆ ಯಾನು ಕರಿ ಯಾನು ಲೆಕ್ಕಾಡಿ ಮುರಂಡು ಲೆಕ್ಕಾಡಿ ಒಟ್ಟಿಗೆ ಯಾನು ದೇವಸ್ಥಾನ ಪೋದು ಮಾತ ಪರಕ್ಕೆ ಬಣ್ಣ ದುಡ್ಡು ಮಾತ ಲೆಕ್ಕ ಅಂತ ಉಂಟದು ಒಂದು ಸಾವಿರದ ಏಳ್ನೂರ ಎಂಬತ್ತ ಏಳ್ನೂರ ತೊಂಬತ್ತದನ್ನ ಆತದೆ ಬರೆದಿತ್ತೆ.
ಆಯ್ತಾ ಅಂದ. ಹಾ ಅಂದ.
ಎಂಕ ಇನ್ನಿತ್ತೇನು ಬೆಚ್ಚೋಡ್ ಬೈದಿನಿ ಬೆಚ್ಚೋಡ್ ಬೈದಿನಿ ನಾನ ದೇವರನ್ ಮತ್ತೆ ನಂಬಿರತಿ ದೇವೇರ್ ಪನ್ಪುನ ಒಂಜಿತ್ತುಂಡ ಎಣ್ಣೆ ಎದುರು ಬರೋಡು ಎಂಕ್ ಬರ್ತದೆ ಎನ್ನ ಸಾವಿರ ವರ್ಮನುದನ್ನು ಮರ್ಯಾದೆ ಹಿಡ್ದು ಇದು ಬೋಡು ಆತಿ ಬೊಕ್ಕ ದೇವೇರು ಬೊಕ್ಕ ದೇವರಿಗೆ ಪರಕೆ ಆಡ್ದು ನಾನು ಬೊಕ್ಕ ಎನ್ನ ಅಮ್ಮ ಬಾಡ್ದನ್ನ ಹಾ ಅಂದಾತ ದೇವೇರು ಕೊರೋಡು ಕೊರೋಡು ದೇವೇರು ಬತ್ತು ಜಿನ ಬತ್ತು ಜಿನ ದೇವೇರು ಇದ್ದೀನಿ ದೇವೇರು ಒಂದ್ ಬಾರಿ ಮಲ್ಲ ಕುಂಬುಡ ದೇವೇರು ಉಂಡ ಇತ್ತಿನ ಬರಡತ್ತ ಬುಕ್ಕ ಬೊಕ್ಕಡೆಲ್ಲ ಕಾಲು ಏ ಮುಕ್ಕಳು ಮಾತ
ಹಾ ಹಾ ಹ್ಮ್ ಹಾ ದೇವೇರ. ಹಾ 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 ಆತ ಆತಿ ತೂಕ.
ನಿತ್ಯ ನಿರ್ಮಲ ಸ್ವಚ್ಛ ಬೊಳ್ಪುದ ಒತ್ತು ಪರಡಿದಿ ಮಡಿತರಾಗಡ ಆಯ ಆಯ ಆ ಆ ಆ ನಿತ್ಯ ನಿರ್ಮಲ ಸ್ವಚ್ಛ ಬೊಳ್ಪುದ ಒತ್ತು ಪರಡಿದಿಯೇ ಮಾಡಿತರ ಗಿಡ ಮಿತ್ತಲೋ ಕೊಡು ಮೆರೆಪಿ ಸತ್ಯುನಿ, ಆ ಮಿತ್ತಲೋ ಕೊಡು ಮೆರೆಪಿ ಸತ್ಯೋನಿ ಬತ್ತಿನದಗಯ. ದೇವ ಬಲ್ದ ನಮ್ಮ ಸ್ವಾಮಿ ಬಲ್ದ, ದೇವ ಬಲ್ದ ನಮ್ಮ ಸ್ವಾಮಿ ಬಲ್ದ, ದೇವರ ದೇವ ಶ್ರೀಕಾಮಣಿ ಬಲ್ದನೋ, ದೇವ ಬಲ್ದ ನಮ್ಮ ಸ್ವಾಮಿ ಬಲ್ದ. ಮಂದರೋ ತರ ಬಲ್ದ ಮಾಮನೋಗರ ಬಲ್ದ, ಮಂದರೋ ತರ ಬಲ್ದ ಮಾಮನೋಗರ ಬಲ್ದ, ಮಂದರೋ ತರ ಬಲ್ದ ಮಾಮನೋಗರ ಬಲ್ದ, ವೃಂದಾವನಪತಿ ಗೋವಿಂದ ಬಲ್ದನೋ, ದೇವ ಬಲ್ದ ನಮ್ಮ ಸ್ವಾಮಿ ಬಲ್ದ, ದೇವ ಬಲ್ದ ನಮ್ಮ ಸ್ವಾಮಿ ಬಲ್ದ, ದೇವ ಬಲ್ದ ಸ್ವಾಮಿ ಬಲ್ದ. ದೇವ ಬಲ್ದ ದೇವಾ
ಈ ಉಂಡತಿ ಒಂಜಿ ದೇವೇರ್ ಪನ್ಪುನ ಅವಳ ಒಂಜಿ ಒಂತೆ ಮಾನಸಿಕ ಆನಂದತೆ ದೇವೇರ್ನ ಅನ್ಪುನಲ ಒಂಜತಿ
ಈ ಏರಿಗೆ ಪನ್ಪುನ ಮಾರಿ.
ಅತ್ತಂಚತೆ ದೇವೇರ್ನ ಪನ್ಪುನ ಒಂಜಿ ವಿಷಯ ಅಲ್ಲ ದಾಯ ಗೊತ್ತು ನಾವು ನಮ್ಮ ಏತು ಬೊರ್ಚಿನಂಡಲ ಬೊಕ್ಕೊಂಜಿ ಆ ಒಂಜಿ ಅಯ್ಯೋ ಭಜನೆ ಕೆನ್ನ ಒಂದು ಪಕ್ಕ ನಲಿಪು ಕಂದೆ ಆಪುಂಡು ಎಂಕ್.
ಆ ಆ ಮನಸ್ಸಿಗೆ ಸಂಬಂಧ ಅಂದ.
ಆ ಅಂಚ ಅತ್ತಿ ಹೆಂಗೆ ತೂನಕ ದೇವೇರ್ ದೇವರನ್ನತ್ತಲಿ ಇಂದೆಕ್ಕ ಅಟ್ಟೆಮಿ ಚೌತಿ ಮೊಸರುಡಿಕೆ ದಾಲದ್ದಿ ಪತ್ತನಜದ ಮನದಾನಿಲ್ಲ ದೆಕ್ಕುಂಡೆ ಸೊಂಡು ದುಂಬು ಮತ್ತೆ ಎಂಚ ಅಂಡ ಪತ್ತನಜ ಕರಿ ನಡ್ದು ಕದ್ದಿಗೆ ಬುಕ್ಕ ನಾಗರಂಚಮಿ ಕರಿ ಉಡುಗೆ ಇಂದು ಪತ್ತನಜದ ಮನದಾನಿ ಬೇನಾಟ ಉಂಡು.
ಆ ಹ್ಮ್ ಇಂಚಿನ ಆತ ಈ ಏರಡ ಬಾತೇನೆ ಎಂಕ್ ತೋಜ್ಜಿ ಮಾರೆ.
ದಾಯ್ತ ತೋಜಿಜಿ ಬೊಕ್ಕಡೆಲ್ಲ ಮುಕ್ಳ ಆರು ಲಲಿತ ಅಲತಾರೊಂಜಿ ಧರ್ಮ ಕೊರ್ಪೇರು ಮುನ್ನೂದು వంಡನ ಕಡೆಕ್ ನೂದು వంಡನ ಆವು ಮಾರೆ ಹೊರ ಕೊಂಡು ಅನ್ಪೇರು. ಬೇತೆ ಇಡೀ ಒಂದು ಮೈಸೂರ್ದ ಸುಬ್ರಹ್ಮಣ್ಯರ ಅಂಗಡಿ ಹತ್ರ ಮಾತ್ರ ನೆನ ಸಿಗಲೆ.
ಕಾಂತಪ್ಪ ಕಾಂತಪ್ಪ ಕಾಂತಪ್ಪ.
ಹಾ ಏತು ಬುಡ್ದು ಪೋಂಡು ಸ್ವಾಮಿನಿ, ಏತು ಬುಡ್ದು ಓ ಏತಕ್ಕೆ ದೆತ್ತೇರು
ಈ ಈ ಕುದಿಕ್ತವ್ರು.
ಅವು ಏತು ಸಾವಿರದ ಎಂಕುಲೊಂಜಿ
ಯಾನು ಏರಿಂದು ಗೊತ್ತಾಯ್ಜ ಬಾಲೆ.
ಈ రెండు ಕುಸಾರ್ ಪಾತೆರ್ರೆ ಬಳ್ಳಿ ಬೇರೆ.
ಯಾನೇ ಮೂಜಿ ಲೋಕದ ಶಕ್ತಿ, ಮೂಜಿ ಲೋಕದ ಭಕ್ತಿ, ಮೂಜಿ ಲೋಕದ ಮುಕ್ತಿ ಆಯ್ನಂಚಿತ್ತನ ದೇವೇರು.
ಹ್ಮ್ ಈರರ ಮನೆ ಪಂದಗುಳ್ಳೆ ಮಾರೆ ದೇವರನ್ನ ಸುದ್ದಿ ಎತ್ತನಕ್ಕೆ ಬೆಚ್ಚಾಪುಂಡು ಏಸದಾರೆ. ಹಾ ಏನ್ ಬೊಕ್ಕ ನರಮನೆಡ ಪೆದಂಬಾತೆರ್ಜಿ ಏನ್ ಮಾತ್ರ
ಏಸದಾರಿ ಏರಿಯಾ ದೇವೇರಿಯ
ದೇವೇರ್ ಬೊಕ್ಕ ಏಸಾಂಗ ತಂದು ಬರ್ತದೆ ಎಕಡದ ಕಾ ಪೊಟಿನವರು ದಕ್ಕಲೆ ಎದ್ದಿನ ಒಯ್ಪುಲಿ ಎಕಡ ಬತ್ತೊಂದು ಎರಿಂಚ ನಿಕ್ಕಿ ಒಂದು ಕೆಲವು ಜನ ಕವ್ವು ಅಭ್ಯಾಸ ಇಂಚ ದೆತ್ತದ ಪೊಡಿನ ಬತ್ತೊಂದು ಆಯನ ಪಾತೆರ್ದು ಮಾತ ಮುಗಿನೇಟಲ ಪೊಟಿಗ ಇಟ್ಟಿ
ಪೊಡಿ ಹತ್ತು ಮಾರ ಒಂದು ಪೊಡಿ ಹತ್ಯ
ಮುದ್ರೆ ಮಾರೆ.
ಮುದ್ರೆ
ಮುದ್ರೆ ಎಂಕ್ಲ ಭೂತ ಮಲ್ಪುನಗ ಮಲ್ಪುವ
ಅಯ್ಯೋ
ದೇವೇರ್ನಕಲ್ನ ಕೆಲವು ಮುದ್ರೆಲು ಕೆಲವು ಚರಿಯಲು ಬರಲ್ಲ.
ಹಾ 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 ಅಂದು ಇಂಚ ಹ್ಮ್ ದಾನೆಪ್ಪ.
ಹಾ ಇಂಚ ಕಾಂತಪ್ಪ ಈ ಈತನಟ ನಂಬೊಂದು ವಾ ದೇವೇರನ್ನು ನಂಬುದ ಅನ್ನ ಮುಖ್ಯ ಅತ್ತು ನಂಬಿನಂಚಿತ್ತನ ದೇವೇರಿ ಯಾನು
ಹ್ಮ್ ಹ್ಮ್ ಯಾನ್ ಬಂಡ ದೇವೇರಿ ಆ ದೇವೇರಿ ದೇವರಿಂದ ನಂಬುದು ಜನ ವಿಷಯ ಎಂಚಿನ ಬಂಡ ಯಾನ್ ಒಟ್ಟುಗು ದೇವೇರಿಂದ ಕೈ ಮುಗಿಪುನೆ ಅಂಚ ಎಂಗ್ಲಂಜಿ ಕ್ರಮ ಉಂಡು ಬೊಕ್ಕ ದೇವಸ್ಥಾನ ಪ್ರತಿ ದೇವಸ್ಥಾನಗಳು ಹೋಪೆ.
ಆ ಆ ಇಂದ ಯಾನು ದೇವೇರ ಅತ್ತು ಇನ್ನ ಬಂದ ನಿಕ್ಕ ನಂಬಿಕೆ ಬರ್ಪುಜಿ.
ಹಾ ಹಾ ಹಾ
ನಿಕ್ಕೊಂಜಿ ಪ್ರಪಂಚಡೊಂಜಿ ಎಲ್ಲಿಯ ವಿಷಯ ಬನ್ಪೆ ಮಾತೆನ ನಾಡ್ದು ಬತ್ತಾರ ಅಂಡು ಪುಟ್ಟುನೆಲ್ಲ ಸೈಪುನೆಲ್ಲ ನಾಡ್ದು ಬತ್ತಾರ ಆತನ ಆಪುಜಿ ದಾಯ ಆಪುಜಿ ಐಕ್ ದೇವೇರೇ ಉಲ್ಲೇರು ಪನ್ಪುನಂಚಿತ್ತನ ಕಾರಣ.
ದಾಯ್ತಾವು ಅಂದು ಆಪುಜಿ ಆಪುಜಿ ದಯಪುಜಿ ಆ ವಿಷಯ ಅಂದು ಆ ವಿಷಯ ಅಂದು ಬುಕ್ ಎಂಕ ಪನ್ನೊಂದಕ್ಕೆ ಎಂಕಲ ತೋಜನು ಮೇರೆ ಅಣ್ಣ ನಂಬುಜಿ ನಂಬ ಎದೆ ಆತ ಆತ ನೀರು ಬರ್ತದೆ ಈ ವಿಷಯ ದಯ್ತ
ಆ ಆ ಏನೇನು ಸರಿ ಇತ್ತುಲ್ಲಾಗೆ ನೆಲ ಮುಟ್ಟುದೇನಾ?
ನೆಲ ಉಂಟು ಯಾನು ನೆಲ ಉಂಟು
ಆ ಮೇಯ್ ಬೇಗಾರುನ
ಮೈ ಬೇಕಾದ್ರೆ ಸೆಕೆ ತೋರ್ತುಡಲ್ಲಿ ಬೇಕಾದ್ರೆ ಜನ ಗೊತ್ತಾಪುಂಡು
ಬೇಗಾರುಜಿ ಕಣ್ಣು ಮುಚ್ಚುವೇನಾ?
ಅನ್ನ ಹುಚ್ಚು ಜಾರು ಜಪ್ಪು ನಗಲ.
ಆ ಎಂಕಲೆಗೆ ನಿದ್ರೆ ಇಜ್ಜಿ ಮಲಪುರೇಶದಿಲ್ ಇಜ್ಜಿ ಮಲಪುರೇಶಾದಿಲ್ ಪಂಡ ಮೇಯ್ ಬೇಗಾರುಜಿ ಬೊಕ್ಕ ಕಲ್ಮಶಲಿಜ್ಜಿ ಕ್ಷಾಮ ಡಾಮರ ಇಜ್ಜಿ ಓಲು
ಓ ನಿಕ್ಲು ದೇವರ ನಕ್ಲಂಚದೆ. ಹಾ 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 ಅವು ಇಜ್ಜಿಲ್ಲಜ್ಜಿ ಅವಳ ಬಂಟೋಳದ ಕಲ್ಲಾಡ್ ಕೊಟ್ಟು ಹೊಡ್ದು ದಾಲತ್ತಿ ಸಾಮಾರುಳು ಜಲ್ಲಿ
ಕ್ಷಾಮ ಪಂಡ ಬರೆಗಾಲ ಡಾಮರ ಪಂಡ ರೋಗ ರುಜಿನ ಅವು ಅವುಲ ಇಜ್ಜಿ ಬಚ್ಚೆಲಿಜ್ಜಿ ಬಡವು ಇಜ್ಜಿ ನಿಗ್ರಹಾನುಗ್ರಹ ಶಕ್ತಿ ಉಂಡು ಆಕಾಶ ಗಮನ ಉಂಡು ವರಪ್ರದಾನ ಶಕ್ತಿಲುಂಡು ಎಂಕುಲು ತಿನ್ಪುನತ್ತು ಹವಿರ್ಭೋಜನ ಅಂಚವನ್ನ ನಿಕಲು ಭೂಲೋಕಡು ಬೆರೆನೆರ್ನ ಕುಲುಪುರ ಯಜನ ಯಾಗದಿಲ್ಲೇನು ಮಲ್ಪುಣ ತೂತನ ಆ ಐತ ಪುಗೆ ಮೂಸುನತ್ತ ಮಾರೆ ಆಗ್ರಾಣಿ ಸಾವನ
ಹಾ ಹಾ ಹ್ಮ್ ಇಜ್ಜಿ ಇಜ್ಜಿ ಉಂಡು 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 ಬೊಕ ಅಂಚಂಡ ಹಾ ಅಂದಿ ಹಾ ಮೂಸುನೆ ಬೊಕ ಅವು ಮೂಸುನ ಒಂಜೆ ಒಂಜವು ಆಕರಸನೆ ಮೂಚು ಮೂಸುನೆ
ಆಗ್ರಾಣಿ ಸಾವನ
ಆ ಮೂಸುನೆ
ಆಂಡ್ ಮಾರೆ ನಿನ್ನ ಲೆಕ್ಕೊಡು ದೇವೇರ್ಲ ಒಂಜಿ ಮೂಸುನ ಆಂಡ್ ಇಪ್ಪಾಡು
ಆ ಆವು ಆವು ಆ ಮೂಸುನೆ ಅವು ಮೂಸುನೆ ಅಂಡ ಎಂಕ್ಲದ ಮೂಸುನೆ ಅನ್ಪ ಆಗ್ರನ್ಸನೆ ಮಲ್ಲ ಶಬ್ದಡು.
ಆ ಆ
ಅಪ್ಪ ಈರೆಂತ ದೇವೇರಿಂದ ನಂಬೋಡೆ
ನಂಬೋಡತ್ತು ನಂಬೋಡೆ
ಅಲ್ಲಿ ಒಂಜಿ ಕಿರೀಟದಿ ಒಂದು ಹತ್ತದಿ ಯಾನು ದೇವೇರ್ ನಂಡಿ ಯಾನು ಯಾನು ಗೊತ್ತುನೆ ಬೈಯಾಡು ಪಿಲಿ ಆಪೆ ಏಳರೆ ಕರಿಯೋಡು ಅಲ್ಲ ಆ ಯಾನು ಪಿಲಿ ಆಪುಂಡ
ಯಾನು ದೇವೇರ್ ಮಾರ
ದೇವೇರ್ ನನ್ನ ನಂಬಡತ್ತಣ್ಣ
ಬಗ್ಗೆ ಅಬ್ಬುದಿಬೇ ನಿನ್ನ ಒಂಜಿ ಸರ್ತಿ ಎರಡು ಸರ್ತಿ ಕುಸಾಲ ಎತ್ತು ಬರ್ತಗಳೇ ಸಾವಿರ ಕುಸಾಲ
ತಿನಿಯ ತಿನಿಯ ದೇವರಡ ಪೆಟ್ಟ ಯೋಗ ಓಡ್ಲಿ.
ದೇವೇರನ್ನ ಆತು ರಂದದ ರಂದದ ಪಣೊಂದಿಲ್ಲ ಆ ದೇವೇರ ಹತ್ತು ಅಂತ ಮಾರ್ಲಿ ಈತ ಬೊಕ್ಕ ಪಾಡೊಂದು ಹೊತ್ತಂದೆ ಮರ್ಲುಂಡ ದೇವೇರು ಹಾ
ದೇವರ
ದೇವೇರ್ನ
ಒತ್ತೊಂಜಂಡ ಗೆಪ್ಪು ದಿವೇತೆ ಒತ್ತೋನು
ದೇವೇರ್ನ ದೇವೇರು
ಎನ್ನ ಮಿತ್ತಿ ಎಂಕ ಆಜ ದಿವನ್ ರಾಪಣ ಮಾರ ದೇವೇರು ಹಾ ದೇವೇರು ದಾದಾ ಎಂಜಿನ ನಿನ್ನ ಒಂಜಿ ಸಾವಿರತ್ತ ಎನ್ಮನೋದು ಕೊರು ಒರ್ಮನೋದು ಕೊರು ವಂಡ ಏನಾರ್ದು ಬಲ್ಲಿ
ಹಾ ಈರ್ ದೇವೇರು ಹಾ ಈರ್ ದೇವೇರು ಅಪ್ಪಕ ಈರ್ಟ ಕೆಲ ಉಂಟು ಹಾ ದೇವೇರು ದೇ ಹಾ ಹಾ ಒಂಜಾನ ಸಾವಿರ ತವ್ರ ಮಂದಿ ಅಂಕ ಕೊಡ್ತೇನೆ ಕೆನ್ನೆ ಬುಕ್ಕ
ಈ ಭಕ್ತಿ ಬಾರ್ದನ ಕಾಣಿಕೆ ಮಾರ
ಕಾಣಿಕೆ ಅಂದ್ರೆ ನಾನು ಇರೇ ಬರ್ದನ ತೀರ್ನ ಬುದಾಡ್ ಬರ್ದನ ತಾ
ಎನ್ನ ಬುದಾದ ಬಾರ್ದನ ನಾನು ಐದು ಭಟ್ರು ಇಲ್ಲಾಡೆ ಅವನ ಕೇಂಜಾನ
ಅವು ಎಂಕ ಗೊತ್ತು ಎಂಕಂದೆ ಭಟ್ರು ಕೊಣುತ್ತೀರ ಸೆಟ್ರು ಕೊಣುತ್ತೀರ ಎಂಡಕ್ಕೆ ಅಲ್ಲಿ ಯಾನತ್ತೆ ಕೆಣ್ಣಂಚ ಯಾನು ಭಕ್ತಿರು ಬರಕ್ಕೆ ಬಾರ್ದೇನೆ ಜ
ಈ ಪಾಡ್ದನ ಪರಕ್ಕೆಗೆ ಸರಿಯಾದ ಅನ್ನಿಕ ಅನುಗ್ರಹ ಮಲ್ತದ ನಿಜ
ಅನುಗ್ರಹ ದಾಲತಿ ಎಂಕ ತಪಗ ಎನ್ನ ಈತ ಕಷ್ಟ
ಕಂಬ ಬಿಡಿಯ ಒಂಜಿ ದೇವೇರೆಗಳ ಮರ್ಯಾದೆ ಇಜ್ಜ ಮಾರ ಪಂಡ
ಎಂಕ ಪಾತ್ರ ನನಗೆ ಎಂಕ ಬೆತ್ತಾಪನೆ ಇಂದೇ ವಾ ದೇವೇರಿ
ಹ ನಿಕ್ಕ ಹೌದಾ ಆಯ ಮಾರ ಒವ್ವ ಅಲ್ಲ ಒಂಜಿ ದೇವೇರು ಈ ವಾ ದೇವೇರು ನಂಬುದ ದೇವೇರು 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 ಪಂಡ ಮುಗ್ಗಿಡು ಹಾ ಕೆಂಪುದ ದೇವೇರ ಅತ್ಯ ದೇವೇರೆ ಅಂದ ಮನೆ ಯಾವ ಹಾ ಹಾ ಬನ್ನಿ
ಹಾ ದೇವೇರ ದೇವೇರೆ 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 ಇಂದೇ ದೇವರೇ ಇಂದೇ ಕೆಂಪುದ ದೇವರೇ ಆ ದೇವರೇ ಇಂದೇ ದೇವರೇ ಇತ್ತೆ ದಾದ ಗೊತ್ತು ಯಾನು ಪರಕ್ಕೆ ಪಾಡ್ನೇನು ಈರು ಭಕ್ತಿಡು ಸ್ವೀಕಾರ ಮಲ್ತಾರಜ್ಜ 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 ಮೂಚಿ ಸರ್ತಿ ಬಂಡಾರೆ ನಾನು ತಪ್ಪಿಯಾರಿದ್ದಿ.
ಅವು ಮಲ್ದೆ ಮಲ್ದೆ ಮಲ್ತದೆ ಇಜ್ಜಿ
ಆ ಇತ್ತೆ ಇರು ಯಾನು ಕೊರ್ನೇನು ಭಕ್ತಿಡು ಸ್ವೀಕಾರ ಮಲ್ತಾರೆ.
ಹಾ ಒತ್ತು ನತ್ತು ಮಾರೆ ಈ ಮುಗಿಪು ಜಾತಿ
ಆ ಗೊತ್ತು ಒತ್ತುಂಡ ಕಿರೀಟ ಆ ಅಂಚನ ಏನು ಇರು ಒತ್ತು ನನ್ನ ಏನಿಂಚ
ಒತ್ತು ನತ್ತು ಅವು ಸರಿ ಕುಲ್ಲ ಇನ್ಯ ಹಾ ಹಾ
ಸರಿಗುಲ್ಲ ಅತ್ತು ದೇವರೇ ಇತ್ತೆ ಈರು ಎಣ್ಣೆನು ಭಕ್ತಿಡು ಜೊತೊಂದು ಪುನಗ ಎಂಕ ಅನುಗ್ರಹ ಎಂಚಿನ ಮಲ್ತಾರೆ.
ಹಾ ಇನ್ನಿಕ್ಕ ಅನುಗ್ರಹ ಯಾನೇ ಪ್ರತ್ಯಕ್ಷ ಮಾರೆ ಐದು ಮಿತ್ತದ ಅನುಗ್ರಹ ಎಂಜಿನ
ಈರು ಭಕ್ತಿ ನೀರೇನು ಯಾನು ಕೊಂಡು ಬುಕ್ಕರಿ ನಂಬುವರೆ
ಕಲಿಯುಗಡು ದೇವೇರು ಏರೆಗಾಲ ತೋಜಿದ್ನುಂಡ ದೇವೇರ್ ಎಂಚಂದ ಕಲಿಯುಗದಕ್ಲೆಗೆ ಏರೆಗಾಲ ಗೊತ್ತುಂಡ ಮೂರ್ತಿ ಪೂಜೆ ಭಾವಚಿತ್ರ ಪೂಜೆ ಇಪ್ಪು ಆಂಡ ದೇವೇರು ಎಂಚ ಉಲ್ಲೇರಿಂದ ಕೇಂದ್ರ ಏರೆಗಾಲ ಗೊತ್ತುಂಡ ಯಜನ ಯಾಗಾದಿರೆಡು ಬರ್ಪುನ ಚಿತ್ರ ರೂಪನೇ ಸ್ಪಷ್ಟ ಅಂದ ನಂಬುದೇರು ನಿಜವಾಯಿನ ದೇವೇರು ಎಂಚಂದ ಈ ತೂತ ಅಂದ ಪನ್ಪು ನಾವು ಏರಡಲ್ಲ ನಾಲ್ ಜಂಟ ಪಂಡಲ ನಂಬೈರು ದಯಣ್ಣ ಮರ್ಲೇ ಮನವೀರ್ ನಿಕ್ ದಯಣ್ಣ ಒಂದು ಕಲಿಯುಗ ಅಂಚಿನಲ್ಪ ಯಾನು ತೋಜಿದ್ರ ಮಲ್ಲ ಅನುಗ್ರಹ ನಿಕ್ ಹಾ ಬುಡಿಯ ಬುಡಿಯ ಅಂಡ ಬುಡೋಡಿ ಹಾ
ಇಜ್ಜಿ ಇಜ್ಜಿ ಅಂದು ಇಜ್ಜಿ ಅಂದು ಹಾ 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 ಬುಡಿ ಬುಡಿ ಬುಡ್ಲಿ ಬುಡಿಯೇ ಬುಡಿಯೇ ಹಾ ಬುಡಿ ಆ ವಿಷಯ ಬುಡಿಯೇ ಆಂಡ ಇತ್ತ ಯಾನಿರ ಕೆಣ್ಣಂಜಿನ ಉಂಡ ಈರಪ್ಪಾಗ ಈತ ಪಾಪದಕ್ಕಲು ಈ ನಮನೆ ಸೈತೊಂದು ಎನ್ನೆಲ್ಲ ಕತ್ತು ನಾವು ತಿಕ್ಕನ ಇತ್ತನಾಗ ಕೋಟಿಗಟ್ಲೆ ಉಂಡು ಇದ್ಯನ್ನಾಗ ಮುಕ್ಕಾಲು ಇದ್ದಿ ಈರ್ನ ಈರ್ ಮಲ್ಪುಣ ಸರಿಯಾ ಈರ್ ಮಲ್ಲಕ್ಲೆಗೆ ದಯ ಕೊರ್ಪುಣ ಪಾಪದಕ್ಲೆ ಕೊರ್ಲಿ ಪಾಪದಕ್ಲೆ ಕೊರ್ಲಿ ಆಪಜಿ ನೀರ್ನ ಬೇಲೆ ಬಿಡ್ಲಿ ಬೊಕ್ಕ ಯಾನುಳ್ಳೆ ಬೊಕ್ಕ ಹಾ
ಹಾ ಇಂದ ಬೇ ಬೇಲೆ ಬುಡ್ಲಿ ಎಂಚಿನ ಬೇಲೆ ಬುಡ್ಲೆ ಯಾನೆಂಜಿನ ಸಂಬಳಗು ಬೆನ್ಪುರ್ನದೆ
ಸಂಬಳಗನ್ನ ತಾಪಚಿಂದ ದೇವರ ನೆಂಕ್ಲ ನಂಬುಡ್ದಯೇ.
ಕಾಂತಪ್ಪ ಈ ಏಪಲ ಒಂಜಿ ವಿಷಯ ಪನ್ಪ ಗೊತ್ತು ನನಗೆ ಎಂಜಿನ ಕರ್ಮಾನುಸಾರ ಬುದ್ಧಿನ ಎಂಜಿನ ಪಣೊಂದಿಪ್ಪು ಅಂತ ಆ ಆ ಪಾತೆರದ ಲೆಕ್ಕನೆ ಕೆಲವು ಪೂರ ಆಯನ ಆಯನ ಕರ್ಮೋಡು ಬರ್ಪುನವು, ಕೆಲವು ಆಯ ಆಚರಣೆ ಮಲ್ಪುನೆಟ್ಟು ಬರ್ಪುನವು.
ಆ ದಾಯ್ತಿ ಆ ಆ ಆ ಆ ಆ ಆ ಆ
ಈ ಪಾಪ ಪುಣ್ಯ ಐಟ್ ಪುಣ್ಯ ಅಂದ ಪನ್ಪುನವು ಆಯ ಆಚರಿಸಾವನೆಟ್ಟು ಬರ್ಪುನು.
ಆ ಆ ಈರ್ ಎಂಟ ಸಬೂಬು ಪಾತ್ರದ ಬಲ್ಲಿ ದೇವರೇ ಗೊತ್ತನ್ನತೆ.
ಹಾ
ಈರ್ ಬೈದಾರೆ ಎನ್ನ ಇತ್ತ ಅವು ಯಾನ್ ಈರನ್ನ ಭಜನೆ ಅಲ್ತ್ರಿ ಎನ್ನ ಐತಾರೆ ಬೈದಾರೆ ಅಂದ ಯಾನ್ ಪನ್ಪುನು ಒಂಜ ಈರು ಈ ಲೋಕದ ಸಮಸ್ಯೆಯನ್ನು ಸರಿ ಮಲ್ಪಲಿ ಅತ್ತನ ಎನ್ನರ್ದ ಆಪುಜಿಂದ ಬರಿ ಕುಂತಲಿ ಆಂಡತ್ತ
ಬತ್ತೆ. ಹಾ ಲೋಕದ ಸಮಸ್ಯೆ
ಈರ ಆಪುಂಡ ದೆಂಡ ಇರಿಂದ ಬತರಿಚಿ ಒಂಜ ಆಪುಂಡ ಸರಿ ಮಲ್ಪಲಿ ಆಪುಜ ಪುಟ್ಲೆ ಪುಟ್ಲೆ ಬುಕ್ಕೊರೆ ಅಲ್ಲ ಮಲ್ಪಡತ್ತ ಬೊಕ್ಕ ಲೋಕದ ಬಂಡೆ ಯಾನ್ ಎಂಕ್ ಎನ್ನಟ ಮಂಡೇಚರ್ ಮನ್ಪುನೇನೆ ಎಂಕ್ ತಾವಡ ನಕ್ಲಲ್ಲ ಕೊರಡತ್ತ
ನಿಕ್ ಲೋಕದ ಮಂಡೆ ವೆಚ್ಚ ದಾಯ ಮಾರ ನಿಕ್ ನಿಕ್ ಪನಿಯರ ಬಾರಿ ಸುಲಭ ಮಾರ.
ಆ
ದೇವರಿಗೆ ಏತು ಬಂಗಂಡು ನಿಕ್ಕು ಗೊತ್ತುಂಡ
ಎಂಕ್ ಈ ನಿಕ್ಲೆಗ್ ಎಂಚಿನ ಬಂಗ ಸ್ವಾಮಿ ಎಂಚಿನ ಬಂಗ ದಾಯ್ತ ಬಂಗ
ಹ ಎಂಜಿನ ಬಂಗ ನಿಕ್ ಯಾನು ಒರಿ ದೇವೇರಿ ಎಂಕಂಚತ್ತು ಎಂಕಿ ಪ್ರಪಂಚ ಇತ್ಪುನಕುಲು ಮಾತೆರ್ಲ ಜೋಕುಲು ಮಾತೆರ್ನ ಬಂಗೋಗುಲ ಯಾನೆ ಜನ ಎನ್ನ ಬಂಗೋಗು ಏರ್ ಜನ
ಆ ಬೊಕ್ಕ ಇರು ಪನ್ನಗದಲ್ಲ ನೆನಪುಡು ತುಮ್ಮೊಂದು ಬಲಿ ಬರಿ ಈರಗ ದಾಯ್ತ ಬಂಗನ್ನು ಆತ್ಮಲ್ಲ ಬಂಗ ಇಂಚಿನ ಆ ಬಡ್ಚಿ ಬಡ್ಚಿ ಆ
ಬೊರ್ಚಿ ಬೊರ್ಚಿ ಆ ವಿಷಯನೇ ಬೊರ್ಚಿ. ಇತ ನಿಕ್ಕ ಐನಿ ಯಾನು ಪಂಡು ನನ್ನ ನಿಕ್ಕ ಅರ್ಥ ಮಲ್ತೊನ್ನಾತು ಯೋಗ ಯೋಗ್ಯತೆ ರಡ್ಡಲಜ್ಜಿ ಯಾನು ನಿಕ್ಕ ಅರ್ಥ ಮಲ್ತು ತೊಯ್ಪಾಬೆ.
ಆ ಆ
ಒಂಜಿ ದಿನದ ಮಟ್ಟಿಗೆ ಎನ್ನ ಬೇಲೆನು ಈ ಮಲ್ತು ಅಪಗ ತೂಕ ಎನ್ನ ಬೇಲೆ ಅಂದ್ರೆ ದೇವೇರಿ ಅಲ್ಲ
ಈರ್ನ ಬೆಲೆಂಡ ಯಾನೆ
ದೇವೇರಲ್ಲ
ಎಂಚಿನ ಯೋಗ ಮಾರೆ.
ಆತ ವಾ ದೇವೇರಿ ನಾವು ವಾ ದೇವೇರಿ ಕಾಂತಪ್ಪ ದೇವರು.
ಓ ಕಾಂತಪ್ಪ ದೇವೇರು. ಆ
ಹಾ ಹಾ ಇತ್ತ ದೇವರ ಧ್ಯಾನ ಒಂಜಿ ದಿನ ಹಾ
ಒಂಜಿ ದಿನ ಒಂಜಿ ಗಲಿಗೆಲ್ಲ ನಿನ್ನರ್ಧ ಸಾಧ್ಯ ಅಜ್ಜಿ ದಾಯ ಬಂಡ ಈ ಕಲಿಯುಗೋಟ ಅಯ್ಯೋ ದೇವರೇ ಕೆಲವು ದೇವರಿಗೆ ನೆರ್ಪಣ ಅವಸ್ಥೆ ತೂಣಗ ಎಂಕೇ ಬೊರ್ಚಿನ್ ತೋಜುನು ಮಲ್ಲಜ್ಜಿ ತೂಕ ಒಂಜಿ ದಿನಕ್ಕೂ ದೇವರಾದ
ಹಾ ಹಾ ಹ್ಮ್ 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 ಆ ಒಂಜಿ ದಿನಕ್ಕೂ ಈರು ಈರು ಎಂಕ್ ಈರ್ಲೆಕ್ಕನೆ ಒಂಜಿ ಶಕ್ತಿ ಕೊಡ್ತಾರೆ ಅನುಗ್ರಹ.
ಅನುಗ್ರಹ ಮಲ್ತದೆ. ಎನ್ನ ಎನ್ನಡ ಆ ಯೋಗ್ಯತೆ ಉಂಡು ಆ ಯೋಗ್ಯತೆ ಪೂರ ನಿಕ್
ಹಾ ಆ ಯಾನಿತ್ತ ಎಂಕೆಂಚಿನ ಅಲ್ಪರ ಯಾನ ದೇವರ ಆವು ಆವು ಅಪ್ಪಕ
ದೇವರು ತೂಕ ಈ ಲೋಕದ ಡೊಂಕುನು ಏತ ಸರಿ ಮಲ್ಪ ಅಂದ್ ಯಾಲ ತೂಪ
ಆವು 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 ತೊಪ್ಪಿದ ದೇವರೆಡ್ಡೆದು ಜ್ವಾರ ತೊಪ್ಪಿದ ದೇವರು
ತೊಪ್ಪಿದ ದೇವೇರಿಂಚ ಟೊಪ್ಪಿದೆಪ್ಪು ಐಲ್ನ ದೆಪ್ಪು ಹಂಗಿಲ್ಲ.
ದೇವರನ್ಪರ್ ಕುಂಟುಮಾಪ ಬಾರೆ
ಓ ಮರ್ಲ ದೇವೇರನ್ನು ಮನ್ನಾಗ ಆ ಕುಂಟ ಆಪಣ ದೆಪ್ಪು
ಹಾ ಅಪ್ಪಜ ಕುಂಟು ಜಂಡಿ ದೇವೇರ ಮಾರೆ ಮುಂಡುದ ದೇವರು ಮುಂಡುದ
ಅವಲ ದೆಪ್ಪು ದೆಪ್ಪ್ಯ
ಯಬ ಇಂದು ಎಂಚಿನ ಎಡ್ಡೆದು ಜ್ವಾರ.
ಉಂಟು ಭಕ್ತಿಡು ಏನನ್ನು ನೆನೆತೊಂದು ಒಂಜಿ ಗಳಿಗೆ ಕಣ್ಣು ಮುಚ್ಚಿಗೆ.
ದೇವ ಬಂದ ನಮ್ಮ ಸ್ವಾಮಿ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದ, ದೇವರ ದೇವ ಕಾಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದ. ಆ
ಯಾರು ಚೂರು ರಾಜಕೀಯ ಮಲ್ತಾರ ಅಂದತೆ.
ದಯ
ಇರ್ಲಕ್ಕ ಎಂಕ ಮಲ್ಲ ಮಲ್ಲ ದಾಲ ಜಿಂದು ಮತ್ತ ಕೈ ಖಾಲಿ ಖಾಲಿ ತೋಜುಂಡು.
ಈ ಒಂಜಿ ದಿನತ್ತ ದೇವರಿಗೆ ಆತಿ ಯಾವು ಮಾರೆ, ಇದೆಲ್ಲ ಶಾಶ್ವತ ದೇವರ ಅಪಣಯನ ಅತ್ತತ್ತ.
ಬುಕಂಡ ಭುಜಗಿರ್ಟ ದೀರ್ಘ ಭುಜಗಿರ್ಟ ಉಂಡು.
ಭುಜಗಿರಿಟ ಉಣ್ಣೊಂದು ಮಂಡ ಯಾನ್ ಏಪಲ ದೇವರೇ.
ಒಂದು ಒಂಜಿ ಕೈಟ್ ಭುಜಗಿರ್ಟ.
ಅವು ಬೇತ ಮಾರೆ.
ನಿಕ್ಕಿ ದರ್ಪ ಇರದೆ.
ನಿಕ್ ನಿನ್ನ ದೇವೇರು ಮಲ್ತನ್ನೆ ಬಂಗ ಮಾರೆ. ಮುಖ ಸಾವಿರ ಪ್ರಶ್ನೆಗೇನುವ.
ಇತ್ತೆ
ದೇವೇರು ಬಂಡಿ ಒಕ್ಕ ನಾನು ದುಂಬುದ ಲೆಕ್ಕತ್ತು.
ಹ್ಮ್
ಈ ಒಂಚೂರು ಗಂಭೀರವಾದಿಪ್ಪು ಮೆಲ್ಲ ಮಾರೆ ಓಟೆಗಿ.
ಇತ್ತವ.
ಆತ ಹೆಚ್ಚಾಂಡವು ಆತ ಬಡ್ಚಿ ಚೂರು ತಿರ್ತವಲ್ಲ ಚೂರು. ಆ ಯಾವ ಈತ ಆತ ಬಗ್ಗೊರ್ಚ ಈ ಎಂಚಿನ ಮಾರ ದೇವೆರ ಈ ಎಂಚಿನ ಎಂಕ ఒక ಪಿಸಿರು ಬತ್ತನ ಗೆಬ್ಬುಗ ಹಾಕದು ಬೋವು.
ಬೊಡ್ ಬೊಡ್ ಹಾ.
ಹಾ ದೇವೆರ್ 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 ಸರಿ ಪೋಡು ಸರಿ.
ಹಾ. ಹ್ಮ್ ಹ್ಮ್
ಯಾನು ನಿಕ್ ಪ್ರಪಂಚದ ಕೆಲವು ವಿಷಯಗಳನ್ನು ತೊಜಿಪಾಬೆ ಐನಿ ಸರಿಯಾದ ತೂಲ ಇತ್ತ ಎನ್ನ ಬದಲ್ಗೆ ಇನಿ ಈ ದೇವೆರತ್ತ ನಿನ್ನ ಮನಸ್ಸಿಡ ಆ ಸಮಸ್ಯೆಲೆಗೆ ಎಂಚ ಉತ್ತರ ತಿಕ್ಕೊಂಡು ತೂಕ ದಾನೆ
ಹ್ಮ್ ಹ್ಮ್ ಅಂದು ದೇವರೇ ಎಂಕಲ ದಾಳಾ ಮಲ್ತುರೋ ಇರೆಗೆ ಎಂಕಲ್ನ ವಿಷಯ ಗೊತ್ತುಜ್ಜಿ.
ಆ
ಈರ್ ಎಂಕ್ ದೇವೇರ್ ಮಲ್ತದಾತನತ್ತ ನಾನ ಎಲ್ಲ ಬೊಲ್ಪುದಲ ಯಾನ್ ಎಂಚಿನ ಅಲ್ಪಂದು ಈರ್ತುಲಿ ಪೋಯ್ ಬೊಕ್ಕ ತೂಕ ತೂ ಅಂದದಾನೆ ಪೋಯ್ ಬೊಕ್ಕ ಪೋಯ್ ಅಪ್ಪಗ.
ಅಂದು ಆ ತೂಕ ಯಾನ್ಲ ಉಲ್ಲತ್ತ ಬಲ ಬಲ.